ದಾಂಡೇಲಿಯ ಸುಭಾಷ್ ನಗರದ ಸರ್ಕಾರಿ ಕಿರಿಯ ಪ್ರಾಥಮಿಕ ಉರ್ದು ಶಾಲೆಯ ನೂತನ ಕೊಠಡಿ ಉದ್ಘಾಟನೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ ಹಾಗೂ ಶಿಕ್ಷಣ ಇಲಾಖೆ haliyal ಇದರ 2022-23ನೇ ಸಾಲಿನ ರಾಜ್ಯ ವಲಯ ಮುಂದುವರೆದ ವಿವೇಕ ಯೋಜನೆಯಡಿ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲಾ ಕೊಠಡಿಗಳ ನಿರ್ಮಾಣ ಯೋಜನೆಯಡಿಯಲ್ಲಿ ದಾಂಡೇಲಿಯ ಸುಭಾಷ್ ನಗರದ ಸರ್ಕಾರಿ ಕಿರಿಯ ಪ್ರಾಥಮಿಕ ಉರ್ದು ಶಾಲೆಯಲ್ಲಿ ನಿರ್ಮಾಣಗೊಂಡ ನೂತನ ಶಾಲಾ ಕೊಠಡಿಯನ್ನು ಇಂದು ಮಂಗಳವಾರ ಶಾಸಕರಾದ rv Deshpande ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ rv Deshpande ಅವರು, ಪಾಲಕರು ಬಹಳ ಮುಖ್ಯವಾಗಿ ಮಕ್ಕಳ ಶಿಕ್ಷಣಕ್ಕೆ ಮೊದಲ ಆದ್ಯತೆಯನ್ನು ನೀಡಬೇಕು. ಪಾಲಕರು ತಮ್ಮ ಮಕ್ಕಳನ್ನು ಶಿಕ್ಷಣವಂತರನ್ನಾಗಿಸುವ ಮೂಲಕ ಈ ದೇಶದ ಆಸ್ತಿಯನ್ನಾಗಿಸಬೇಕು. ಕ್ಷೇತ್ರದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ವಿಶೇಷ ಆದ್ಯತೆಯಡಿ ಕೆಲಸ ನಿರ್ವಹಿಸಲಾಗುತ್ತಿದೆ ಎಂದರು. ಇದೇ ಸಂದರ್ಭದಲ್ಲಿ rv Deshpande ಅವರನ್ನು ಶಾಲಾಭಿವೃದ್ಧಿ ಸಮಿತಿ ಹಾಗೂ ಶಾಲೆಯ ಪರವಾಗಿ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್, ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷೆ ಸುಧಾ ರಾಮ್ಲಿಂಗ್ ಜಾಧವ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ, ನಗರಸಭಾ ಸದಸ್ಯ ವೆಂಕಟರಮಣಮ್ಮ ಮೈತುಕುರಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಪ್ರಮೋದ್ ಮಹಾಲೆ ಮತ್ತು ಬಶೀರ್ ಶೇಖ್, ಶಿಕ್ಷಕರ ಸಂಘದ ತಾಲೂಕು ಉಪಾಧ್ಯಕ್ಷರಾದ ಸುಲೇಮಾನ್ ಶೇಖ್, ಯುವ ಕಾಂಗ್ರೆಸ್ ಕ್ಷೇತ್ರಾಧ್ಯಕ್ಷರಾದ ಕರೀಂ ಗೌಸ್ ಖತೀಬ್, ಯುವ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷರಾದ ಗಗನ್ ಸಿಂಗ್ ಹಾಗೂ ನಗರಸಭಾ ಸದಸ್ಯರು, ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು, ಶಾಲಾ ಶಿಕ್ಷಕ ವೃಂದದವರು, ಪಾಲಕರು, ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಇವತ್ತು ನಾವು ಬಂದಿದ್ದು ಮುಖ್ಯವಾಗಿ ಶಾಲಾ ಮಕ್ಕಳ ಸಲುವಾಗಿ ಏನು ಒಂದು ಕೋಣೆ ಕಟ್ಟಿದ್ವಿ, ರೂಮ್, ಅದನ್ನು ಉದ್ಘಾಟನೆ ಮಾಡಲಿಕ್ಕೆ. ಮೊದಲನೇದಾಗಿ ನಾ ಎಲ್ಲರ ಅದರಲ್ಲಿ ಮುಖ್ಯವಾಗಿ ಮಕ್ಕಳ ಕ್ಷಮೆ ಕೇಳಬೇಕು. ಯಾಕಂದ್ರೆ ನಾವು ಮುಂಜಾನಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಸಾಕಷ್ಟು ತಡ ಆಗಿ ಸಣ್ಣ ಮಕ್ಕಳಿಗೆ ಅದರಿಂದ ಸಾಕಷ್ಟು ಅನಾನುಕೂಲ ಆಗಿದೆ ಅಂತ ಭಾವಿಸ್ತೇನೆ ನಾನು. ಮುಖ್ಯವಾಗಿ ಈ ಮಕ್ಕಳು ಸಣ್ಣದ, ನಾನು ಹೇಳಿದ್ರೆ ಎಷ್ಟು ತಿಳಿತದವ್ರು ನನಗೆ ಗೊತ್ತಿಲ್ಲ, ಆದ್ರೆ ಪಾಲಕರದಾರೆ. ಪಾಲಕರು ಒಂದು ಮಾತು ಹೇಳ್ತೀನಿ, ನಿಮ್ಮ ದೊಡ್ಡ ಆಸ್ತಿ ಅಂದ್ರೆ ನಿಮ್ಮ ಮಕ್ಕಳು. ನಿಮ್ಮ ದೊಡ್ಡ ಆಸ್ತಿ, ನಿಜವಾದ ಆಸ್ತಿ, ನಿಮ್ಮ ಭವಿಷ್ಯಕ್ಕೆ ಸಹಾಯ ಆಗುವ ಆಸ್ತಿ ಅಂದ್ರೆ ನಿಮ್ಮ ಮಕ್ಕಳು. ಅವ್ರು ಚೆನ್ನಾಗಿ ಕಲಿಸ್ರಿ. ಎಷ್ಟೋ ತೊಂದರೆ ಆಗಲಿ, ಎಷ್ಟೋ ಕಷ್ಟ ಆಗಲಿ, ಯಾವ ಮಗು ಸರಸ್ವತಿ ವಿನ, ವಿದ್ಯೆ ವಿನ ವಂಚಿತ ಆಗಬಾರ್ದು. ಪ್ರತಿಯೊಂದು ಮಗು ಶಾಲೆಗೆ ಹೋಗ್ಬೇಕು, ಕಡ್ಡಾಯವಾಗಿ ಶಾಲೆಗೆ ಹೋಗ್ಬೇಕು, ಬುದ್ಧಿವಂತ ಆಗಬೇಕು.
ಈ ದೇಶದ ಗೌರವಾನ್ವಿತ ಅವ್ರ ಪ್ರಜೆ ಆಗಬೇಕು, ಸ್ವಾಭಿಮಾನ ಪಡುವಂಥ ಪ್ರಜೆ ಆಗಬೇಕು, ಅವ್ರ ಬಗ್ಗೆ ಬೇರೆಯವ್ರ ಗೌರವ ಇರಬೇಕು ಅಂತ ಪ್ರಜೆ ಆಗಬೇಕು. ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ, ನ್ಯಾಯವಾದಿ ಆಗಲಿ, ಪ್ರೊಫೆಸರ್ ಆಗಲಿ, ವ್ಯಾಪಾರಸ್ಥರಾಗಲಿ, ಕೈಗಾರಿಕೆ ಮಾಲೀಕರಾಗಲಿ, ಲೆಕ್ಚರರ್ ಆಗಲಿ, ಆದರೆ ಜೀವನದಲ್ಲಿ ಏನಾರ ಗುರಿ ಇಟ್ಕೊಂಡು ಅದು ಸಾಧನೆ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು.